ಆಳ್ವಾಸ್ ನುಡಿಸಿರಿ ವಿರಾಸತ್ ಉಡುಪಿ ಘಟಕದ ಆಶ್ರಯದಲ್ಲಿ ಐನೂರು ವಿದ್ಯಾರ್ಥಿ ಕಲಾವಿದರಿಂದ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಡಿಸೆಂಬರ್ ಹದಿಮೂರರಂದು ಉಡುಪಿ ಶ್ರೀಕೃಷ್ಣ ಮಠದ ರಾಜಾಂಗಣ ಸಮೀಪದ ವಾಹನ ನಿಲುಗಡೆ ಆವರಣದಲ್ಲಿ ನಡೆಯಲಿದೆ ಎಂದು ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ ತಿಳಿಸಿದ್ದಾರೆ. ಉಡುಪಿಯ ಕಿದಿಯೂರು ಹೋಟೆಲ್ನ ಸಭಾಂಗಣದಲ್ಲಿ ನಡೆದ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ಮನರಂಜನೆ ಜೊತೆ ಸಂದೇಶ ಸಾರುವ ಕಾರ್ಯಕ್ರಮ ಮಾಡಲಾಗುವುದು. ನಮ್ಮ ದೇಶದಲ್ಲಿರುವ ಸಾಂಸ್ಕೃತಿಕ ಕಲೆ ಬೇರೆ ಯಾವ ದೇಶದಲ್ಲೂ ಇಲ್ಲ. ಅದೇ ರೀತಿ ಮಾನವ ಸಂಪತ್ತಿನಲ್ಲಿ ಐವತ್ತ ಎರಡು ಕೋಟಿ ಇಪ್ಪತ್ತೈದು ವರ್ಷದೊಳಗಿನ ಯುವ ಜನತೆ ಇದ್ದಾರೆ. ಈ ರೀತಿಯ ಮಾನವ ಸಂಪತ್ತು ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ಇವರನ್ನ ಬಳಸಿಕೊಂಡು ನಮ್ಮ ಕಲೆಯನ್ನ ಮತ್ತಷ್ಟು ಶ್ರೀಮಂತಗೊಳಿಸಬಹುದು ಎಂದಿದ್ದಾರೆ. ಆಳ್ವಾ ಸಂಸ್ಥೆಯಲ್ಲಿ ದತ್ತು ಸ್ವೀಕರಿಸಿದ ಮೂರು ಸಾವಿರ ಮಕ್ಕಳ ಪೈಕಿ ಐನೂರು ಮಕ್ಕಳಿಗೆ ದೇಶದ ವಿವಿಧ ಕಲೆಗಳ ಬಗ್ಗೆ ತರಬೇತಿ ನೀಡಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲಾಗುತ್ತಿದೆ. ಆಳ್ವಾಸ್ ನುಡಿಸಿರಿ ವಿರಾಸತ್ನ ಎಂಬತ್ತ ಎಂಟು ಘಟಕಗಳನ್ನು ದೇಶ ವಿದೇಶಗಳಲ್ಲಿ ಆರಂಭಿಸಲಾಗಿದೆ. ಈ ವರ್ಷ ಐವತ್ತು ಕಡೆಗಳಲ್ಲಿ ಈ ಸಾಂಸ್ಕೃತಿಕ ವೈಭವವನ್ನ ಆಯೋಜಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ, ಸಂಘಟಕ ದಾಮೋದರ್ ಶರ್ಮಾ, ವೈದ್ಯ ಡಾಕ್ಟರ್ ಕಿರಣ್ ಆಚಾರ್ಯ, ಯಕ್ಷಗಾನ ಕಲಾರಂಗದ ಅಧ್ಯಕ್ಷ ಗಂಗಾಧರ್ ರಾವ್, ನಗರಸಭೆ ಮಾಜಿ ಅಧ್ಯಕ್ಷ ಪ್ರಭಾಕರ್ ಪೂಜಾರಿ, ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ಜಿಲ್ಲಾಧ್ಯಕ್ಷ ನೀಲಾವರ ಸುರೇಂದ್ರ ಅಡಿಗ, ಕಾಂಗ್ರೆಸ್ ಮುಖಂಡ ಪ್ರಸಾದ್ ರಾಜ್ ಕಾಂಚನ್, ನಿವೃತ್ತ ಪ್ರಾಂಶುಪಾಲ ಎಂಎಲ್ ಸಾಮಗ, ಪ್ರಮುಖರಾದ ಸುಪ್ರಸಾದ್ ಶೆಟ್ಟಿ, ಮನೋಹರ್ ಶೆಟ್ಟಿ, ಭುವನ್ ಪ್ರಸಾದ್ ಹೆಗ್ಡೆ, ವಿಜಿ ಶೆಟ್ಟಿ, ರಮಣಾಚಾರ್ಯ ಮೊದಲಾದವರು ಉಪಸ್ಥಿತರಿದ್ದರು.
ವಿರಾಸತ್ತನ್ನು ಮಾಡಲಿಕ್ಕೆ ಶುರು ಮಾಡಿ ಮೂವತ್ತು ವರ್ಷದಿಂದ ನಾವು ಮಾಡಿಕೊಂಡು ಬಂದೆವು. ಈ ವಿರಾಸತ್ತನ್ನು ಬೇಕಾದಷ್ಟು ನಮ್ಮ ರಾಜ್ಯ, ದೇಶ, ಹೊರದೇಶದ ಬಹಳ ಬಹಳ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಬರಲಿಕ್ಕೆ ಪ್ರಾರಂಭ ಆಯಿತು. ಅದರ ಒಟ್ಟಿಗೆ ಇದನ್ನು ನೋಡಲಿಕ್ಕೆ ದೊಡ್ಡ ಪ್ರೇಕ್ಷಕ ವರ್ಗ ಬರಲಿಕ್ಕೆ ಶುರುವಾಯಿತು. ಹೀಗೆಲ್ಲ ಹಾಕ್ಕೊಂಡು ಆಳ್ವಾಸ್ ವಿರಾಸತ್ ಆಗ್ತಾ ಬಂತು. ಈ ಸಾಂಸ್ಕೃತಿಕವಾಗಿ ಅದು ನನ್ನ ವೈಯಕ್ತಿಕವಾಗಿರ್ಬೋದು ಅಥವಾ ಸಂಸ್ಥೆ ಆಗಿರ್ಬೋದು, ಬಹಳ ದೊಡ್ಡ ನಿಲುವು. ಯಾಕೆಂದರೆ ಇದು ನಮ್ಮ ಒಂದು ವಿದ್ಯಾಭ್ಯಾಸದ ಜೊತೆ ಅದನ್ನು ಜೋಡಣೆ ಮಾಡಿಕೊಂಡು ಒಂದು ಸಾಂಸ್ಕೃತಿಕವಾಗಿ ನಮ್ಮ ಮಕ್ಕಳು ಗಟ್ಟಿಯಾಗಬೇಕು, ಲೋಕವನ್ನು ಗಟ್ಟಿ ಮಾಡಬೇಕು, ಇದರೊಟ್ಟಿಗೆ ಒಂದು ಬಹಳ ದೊಡ್ಡ ಸೌಂದರ್ಯ ಪ್ರಜ್ಞೆಯನ್ನು ತರಬೇಕೆಂಬ ಬಹಳ ದೊಡ್ಡ ಆಸೆ. ಇದರ ಒಟ್ಟಿಗೆ ನಮಗೆ ಇದಕ್ಕೆ ಉಲ್ಲೇಖವಾಗಿ ನಾನು ಹೇಳುವುದು, ನಮ್ಮ ದೇಶದಲ್ಲಿರುವಂಥ ಒಂದು ಕಲೆಯನ್ನು ನಾವೆಲ್ಲ ಒಮ್ಮೆ ಅವಲೋಕಿಸುವ. ಯಾಕೆಂದರೆ ಒಂದು ಶಾಸ್ತ್ರೀಯ ಚೌಕಟ್ಟನ್ನು ತೆಗೆದು ನೋಡಿದರೆ ಎಂಟು ವಿಧದ ಶಾಸ್ತ್ರೀಯ ನೃತ್ಯಗಳಿರ್ಬೋದು, ಆಚೆಯಿಂದ ಶಾಸ್ತ್ರೀಯವಾದಂಥ ಕರ್ನಾಟಕ ಹಿಂದೂಸ್ತಾನ್ ಸಂಗೀತ ಇರ್ಬೋದು, ಪಕ್ಕವಾದ್ಯದಲ್ಲಿ ಗಾಳಿವಾದ್ಯ, ಚರ್ಮವಾದ್ಯ, ತಂತುವಾದ್ಯಗಳಿರ್ಬೋದು. ಇಂಥ ಎಷ್ಟು ವೈವಿಧ್ಯಮಯವಾದಂಥ ಒಂದು ಶಾಸ್ತ್ರೀಯವಂಥ ಕಲೆಗಳಿದೆ. ಅದರೊಟ್ಟಿಗೆ ಜಾನಪದದ ಕಲೆಯನ್ನು ತೆಗೆದು ನೋಡಿದರೆ ಜಾತಿಗನುಗುಣವಾಗಿ, ಭಾಷೆಗನುಗುಣವಾಗಿ, ಊರುಗನುಗುಣವಾಗಿ, ಕಸುಬುಗನುಗುಣವಾಗಿ ಅದೆಷ್ಟು ಜಾನಪದದ ಕಲೆಗಳು ಈ ಸಂಗೀತ.